ಹೊಸ ದಿನದಲ್ಲಿ ಇವತ್ತು ನೀವು ಕ್ಯಾರೋನ್ ಬೀಚ್ ನೋಡ್ತಾ ಇದ್ದೀರಾ. ನಾವು ಬೇಸಿಕ್ಲಿ ಫುಟ್ಟಲ್ಲಿ ನೋಡಿದ್ವಿ, ಅಂದರೆ ಡ್ರೋನ್ ತೊಗೊಂಬಂದೆಲ್ಲ ಒಂದು ವಾರದಿಂದ ಹಾರಿಸಿರಲಿಲ್ಲ. ಆ್ಯಂಡ್ ಒಂದು ವಾರ ಬರೀ ನಡ್ಕೊಂಡೇ ಎಲ್ಲ ಕಡೆ ಸುತ್ತಿದ್ದೆ ನಾನು, ಆಯಿತಾ? ಸೊ ಎಲ್ಲ ವೇವ್ ಮಾಡ್ತದೆ <clears throat> drone ಹೋಗ್ತದ್ರೆ. ಸೊ it's so beautiful ಅಂದರೆ it looks blue actually. ಏನು ಗೊತ್ತಾ, ನಾವು ನಿಂತ್ಕೊಂಡು ನೋಡೋ ಜಾಗದಿಂದ it looks beautiful green ಯಾರ್. ಗ್ರೀನ್ ಅಂದರೆ ಹಿಂದ್ಗಡೆ background with mountains and all this stuff. It's basically you know Phuket is a place that in you should come. Phi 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 Island ಇರಲಿ, ಬೇರೆ ಇರಲಿ, ಅದು ಅದನ್ನ ಅದನ್ನೆಲ್ಲ ತೋರ್ಸಾಗಿದೆ. ಬಟ್ ಈ ಬೀಚ್ ಮಾತ್ರ it is beautiful, ಆಯಿತಾ? ಇವತ್ತು ನಿಮಗೆ ತುಂಬ ತೋರಿಸ್ತೀನಿ ನಾನು. ಇವತ್ತು ಏನಂದ್ರೆ ಹೊಸ ವಿಷಯ, ತುಂಬ ಏನೋ ಏನೋ ಒಂದು ವಾರದ ಮೇಲೆ ಡ್ರೋನ್ ಹಾರಿಸ್ತಾ ಇದ್ದೀನಿ. ಒಂದು ಇನ್ನು ಕಂಟ್ರೋಲ್ ಕೈಗೆ ಬರುತ್ತೆ, ಯಾಕಂದರೆ ಹೊಸ ಆ, ಹೊಸ ಮಾಡೆಲ್ ಇದು, ಏನು ಮಿನಿ ಮಿನಿ ಪ್ರೋ ಫೋರು. ನಾನು ಮಿನಿ ಮಿನಿ ತ್ರೀ ಏನೋ ಮಿನಿ ಮಿನಿ ಪ್ರೋ ತ್ರೀಯಲ್ಲಿ ನಾನು ಸೂಪರಾಗಿ ಹಾರಿಸ್ತಾ ಇದ್ದೆ. ಅವಳು ಆಕ್ಸಿಡೆಂಟಲ್ಲಿ ಏನೋ ಬಿದ್ದೋಗ್ಬಿಟ್ಟು ಹೊಡ್ಕೊಂಬಿಟ್ಲಲ್ಲ. Look at the beauty of this ocean, super no? So ಇನ್ನು ನನಗೆ ಅದು ಕಂಟ್ರೋಲ್ಸ್ ಬಂದಿಲ್ಲ ವಸ್ತು, ಹಾರ್ಸೋಕ್ಕೆ ಹೆದರಿಕೆ. Because ಇಲ್ಲಿ ಯಾವಾಗ ವೆದರ್ ಚೇಂಜ್ ಆಗುತ್ತೆ ಹೇಳೋಕ್ಕಾಗಲ್ಲ, ಯಾವಾಗ ಮಳೆ ಬರುತ್ತೆ ಹೇಳೋಕ್ಕಾಗಲ್ಲ, ಸೊ ಜಾಸ್ತಿ ದೂರ ದೂರ ಕಳ್ಸೋಕ್ಕಾಗಲ್ಲ. ಬಟ್ ಇವಾಗ ಇದು ನಾವು ಸಮುದ್ರ, ಇದು ಬೀಚು, ಅದ್ರ ಪಕ್ಕದಲ್ಲಿ ರೋಡು, ಅದ್ರ ಪಕ್ಕದಲ್ಲಿ ರೆಸಾರ್ಟ್ಸು. ನನಗೆ ಅದು ನೆಲದಿಂದ ನಿಮ್ಗೆ ಕಾಣೋದೇ ಇಲ್ಲ ಅದು, ಆಯಿತಾ? ಈ ಥರ ಬ್ಯೂಟಿಫುಲ್ ಆಗಿರೋ ರೆಸಾರ್ಟ್ಸ್ ಇದೆ ನಿಮಗೆ, ಈ ಥರ ಸ್ವಿಮ್ಮಿಂಗ್ ಪೂಲ್ ಇದೆ, ಕಾಣಿಸೋದೇ ಇಲ್ಲ. Because I've say I put it on ಏನೋ ಫ್ಲೈಟ್ ಮೋಡಲ್ಲ, so you will be able to see it. ಏನು ಬ್ಯೂಟಿಫುಲ್ ಇದೆ ಸ್ವಾಮಿ. ಇದಾದಮೇಲೆ ನಾನು ನಿಮಗೆ I will take you to Kata Beach, ಆಯಿತಾ? ಕಾಟಾ ಬೀಚು ತೋರಿಸ್ತೀನಿ, ಕ್ಯಾರನ್ ವ್ಯೂ ಪಾಯಿಂಟ್ ತೋರಿಸ್ತೀನಿ, then ಆಮೇಲೆ ನಿಮಗೆ ಪ್ರಥಮ್ ಕೇಪ್ ವ್ಯೂ ತೋರಿಸ್ತೀನಿ, ಆಮೇಲೆ ನ- ನಾಯಿ ಹರಣ್ ಬೀಚ್ ತೋರಿಸ್ತೀನಿ, ತುಂಬ ತೋರಿಸ್ತೀನಿ ಸಾಕು. ಯಾಕಂದರೆ ಈಗ ಸುತ್ತಕ್ಕೆ ಇವತ್ತು ಬೈಕ್ ತೊಗೊಂಡ್ಬಿಟ್ಟಿದ್ದೀನಿ, ಆಯಿತಾ? <clears throat> Bike ಬಗ್ಗೆ ಬಗ್ಗೆ ಇನ್ನೊಂದು ದಿವಸ ಹೇಳ್ತೀನಿ ನಾನು ನಿಮಗೆ. ಒಳ್ಳೆ ಡೀಲ್ ಮಾಡಿದ್ದೆ ನೀವು ಎರಡು ಸಾವಿರ ಬಾಟ್ ಅದಕ್ಕೆ, ಅಂದರೆ super duper A D V. ನಾನು ಹೇಳಿದೆ ಮುನ್ನೂರು ಬಾಟ್ ಮನು ಚಿಕ್ಕ ಬೈಕಲ್ಲಿ ತೊಗೊಳ್ತಿರಲ್ಲ, ಅದೇ ಥರ ತೊಗೊಂಡ್ಬಿಡಿ, ನಿಮಗೆ ಫುಟೇಜಲ್ಲಿ ಹಾಕ್ತೀನಿ, ಆಯಿತಾ? ಇದೊಂದೇ ಒಂದು ಚಿಕ್ಕ ಸ್ಮಾಲ್ ಪೀಸ್ ಆಫ್ ಲ್ಯಾಂಡ್ ದಾಟ್ಬಿಟ್ರೆ ನೀವು ಕಾಟಾ ಬೀಚ್, ಆಯಿತಾ? ಸೊ ಕಳಿಸ್ತಾ ಇದ್ದೀನಿ, ಹೇಳ್ಕೊಂಬರ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ, ಹೇಳ್ಕೊಂಬರ್ತಾ ಇದ್ದೀನಿ, ಆಯಿತಾ? I am not happy with the footage only, ನಿಜವಾಗ್ಲೂ ಹೇಳ್ತೀನಿ. ಯಾಕಂದರೆ I I'm I do much better job, ಆಯಿತಾ? ಸೊ ಬಟ್ ಅನ್ಫಾರ್ಚುನೇಟ್ಲಿ, ಸೊ ಇಲ್ಲಿಂದ <clears throat> ನಾವು we walked up and we come ಬಂದರೆ we come to Nai Haran Beach. What is this ಅನ್ಕೊಂತೀರಾ? ಈ ಜಾಗಕ್ಕೆ ಬಂದಿದ್ದೀನಿ ನಾನು, ಆಯಿತಾ? ಅಂದರೆ ದೂರದಿಂದ ನೋಡಿದ್ದೀನಿ. ಆವಾಗ ಬಂದಾಗ ನಾನು ಬೇರೆ ಯಾರ ಜೊತೆಲಿ ಬಂದಿದ್ದೆ. ನಂದು ಫುಲ್ ಆವಾಗ ಅಕ್ಟೋಬರ್ಲಿ ಪುಕೆಟ್ ಟ್ರಿಪ್ಪು ಹಾಳಾಯಿತು. ಸೊ ನೀವು ಬಂದರೆ, <clears throat> ಒಬ್ಬೊಬ್ಬರಾಗಿ ಬಂದರೆ ದುಡ್ಡು ಖರ್ಚು ಜಾಸ್ತಿ ಖರ್ಚಾದರೂ ಪರವಾಗಿಲ್ಲ, you can go see places that you want. It's so beautiful. ಇಲ್ಲಿ ಸ್ವಲ್ಪ crowded, but it just beautiful ಯಾರ್. ನೀರು ಆಟ ಆಡೋರಿಗೆ, ಸೂಪರ್. ಅಲ್ಲಿಂದ ಡ್ರೋನ್ ಕಳ್ಸಿದ್ರೆ ಹೆಂಗಿರ್ಬೋದು ಅಂತ ನೋಡೋಣ ಅಂತ ಕಳಿಸೇ ಬಿಟ್ಟೆ ಕಳಿಸೇ ಬಿಟ್ಟೆ. ಕಳಿಸಿದ್ರೆ ಏನು ಕಾಣಿಸುತ್ತೆ ಗೊತ್ತಾ? ಯಾಕಂದರೆ ನಾನು ನೋಡ್ಕೊಂಡು ಜಾಗದಲ್ಲಿ ಹಾರಿಸ್ಬೇಕು. ಯಾಕಂದರೆ ಇಲ್ಲೇನಾದರೂ ಪೊಲೀಸರು ಇಟ್ಕೊಂಡ್ಬಿಟ್ರೆ ನಲ್ವತ್ತು ಸಾವಿರ ಬಾಟು, ಅಂದರೆ ಒಂದು ಲಕ್ಷ ಫೈನು, ಇಲ್ಲ ಒಂದು ವರ್ಷ ಜೈಲು, ಆಯಿತಾ? ನೋಡ್ಕೊಂಡು ಹಾರಿಸ್ಬೇಕು. ಪ್ಲಸ್ ಏನಂದರೆ ನೋಡಿ, ಈಗ ಎಷ್ಟು ಏನೋ ಸೂರ್ಯ ಹೊಡಿತಾವನಂದರೆ, ಆಯಿತಾ, ದೂರ ಕಳ್ಸೋದು ದೊಡ್ಡ ವಿಷಯ ಅಲ್ಲ. ಹೋಗ್ಬಿಡ್ತಾಳೆ ಅವಳು, ಹತ್ತು ಕಿಲೋಮೀಟ್ರ್ ಹೋಗ್ಬಿಡ್ತಾಳೆ, ಹತ್ತು ಕಿಲೋಮೀಟ್ರ್ ಬಂದ್ಬಿಡ್ತಾಳೆ, ಪ್ರಾಬ್ಲಮ್ ಇಲ್ಲ. ಸಖತ್ ಬ್ಯಾಟ್ರಿ ಇದ್ದಾಳೆ, ಅದು ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಗೊತ್ತಾ, ಯಾವಾಗ ವೆದರ್ ಚೇಂಜ್ ಆಗುತ್ತೆ ಹೇಳೋಕ್ಕಾಗಲ್ಲ, ಆಯಿತಾ? You won't know how it changes. ಅದು ಇವಾಗ ಗೊತ್ತಾಗುತ್ತೆ ನಿಮಗೆ ನನ್ನ ಟೆನ್ಷನ್ ಹೆಂಗೆ ಓಡ್ತಾನೆ ಅಂತ. Because I can't have second casualty in less than two three ವೀಕ್ಸಲ್ಲಿ second casualty ಮಾಡ್ಕೊಳಕ್ಕಾಗಲ್ಲ. You see how beautiful this beach is. Nai Haran beach ಅಂತ ಜ್ಞಾಪಕ ಇಟ್ಕೊಳ್ಳಿ. <clears throat> You have to remember this, ಆಯಿತಾ? ಸೊ ಹಂಗೇ ಲೆಫ್ಟಲ್ಲಿ ನೋಡಿ, <clears throat> ಅಲ್ಲಿ ಒಂದು ಮೋಸ್ಟ್ಲಿ ಫೋರ್ ಸ್ಟಾರ್ ಇಲ್ಲ ಫೈವ್ ಸ್ಟಾರ್ ಪ್ರಾಪರ್ಟಿ ಇದು ಲೆಫ್ಟಲ್ಲಿ ಕಾಣಿಸ್ತಾ ಇದೆಯಲ್ಲ, ಓಕೆ. ಆಮೇಲೆ ಒಂದು ರೌಂಡ್ ಓಡಿಸ್ತೀನಿ ರೀ. ಇದು ಬೀಚ್ ನೋಡ್ಕೊಂಡ್ಬಿಡಿ. ಆ ಕಡೆ ಒಂದು ಚಿಕ್ಕದಾಗಿ ಕಾಣುತ್ತಾ, ಅದು ಲೇಕು, ಅಲ್ಲೊಂದು ಟೆಂಪಲ್ ಬೇರೆ ಇದೆ. ಆ ಕಡೆ ಇನ್ನೂ ಓಷನ್, ಆ ಕಡೆನೂ ಹೋಗ್ತೀವಿ, ಆಯಿತಾ? ಎಷ್ಟೆಷ್ಟು ಇದೆ ಅಂದರೆ ನೋಡೋಕ್ಕೆ. ಅಲ್ಲಿ ಒಂದು ಪೋಲ್ ಥರ ಕಾಣುತ್ತಾ, ಅದು ವಿಂಡ್ ಮಿಲ್ಲು. ನಿಮಗೆ ಒಂದು ಏನು what is is a view point. But wind ಮಿಲ್ಗೆ ಈ ಬ್ಲೇಡೇ ಇಲ್ಲ, ಎತ್ತಾಕ್ಬಿಟ್ಟಿದ್ದಾರೆ. ಇಲ್ಲಿಂದ ಈ ಚಿಕ್ಕ ಐಲ್ಯಾಂಡ್ ಇದೆಯಲ್ಲ, ಅಲ್ಲಿ ತನಕ ನೀವು ಕಯಾಕಲ್ಲಿ ಹೋಗ್ಬಿಡ್ಬೋದು. ನೀವು ಆ ಬೀಚಲ್ಲಿ ಸ್ವಲ್ಪ ಆಡಾಡ್ಕೊಂಡು you can come back. ಇವಾಗ ನಾನು ಏನು ಮಾಡಿದೆ ಅಂದರೆ, ಇದಾದ ಮೇಲೆ I rode the bike. ಈ ತುದಿ ತನಕ ಬೈಕ್ ತಗೊಂಡು ಹೋಗೋದು. ಮೇಲ್ಗಡೆ ಎರಡು ಕಿಲೋಮೀಟರ್ ನಡಿಬೇಕಾಯ್ತು. ಏನೋ ಮನ್ಸು ಬರಲಿಲ್ಲ, ಬಿಟ್ಬಿಟ್ಟೆ, ಆಯಿತಾ? ಅಲ್ಲಿಂದ ವ್ಯೂ ಪಾಯಿಂಟ್ ಇತ್ತು, ಬಟ್ ಏನೋ ಮೂಡಿಲ್ಲ, ಯಾಕಂದರೆ ವೆದರ್ ಚೇಂಜ್ ಆಗೋಯ್ತು. You will not believe, now the tension is starting for me, ಆಯಿತಾ? ವೆದರ್ ಹೆಂಗೆ ಅಂದರೆ you will not believe how it can change. ಈ ಬ್ಯೂಟಿ ಇದೆ, ಆಯಿತಾ? ಬಟ್ ಏನಂದರೆ weather you can't trust you. ಇವಾಗ ನೆಕ್ಸ್ಟ್ ಕ್ಲಿಪ್ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ನೋಡಿ, ಕಾಣುತ್ತಾ? ಕ್ಲೌಡ್ ಝರ್ರ್ ಅಂತ ಬರೋಕ್ಕೆ ಸ್ಟಾರ್ಟ್ ಆಯ್ತು. ಇವಾಗ ನಾನು ಚಿನ್ನ ಎಷ್ಟು ಗೊತ್ತಾ, ಸೆವೆನ್ ಫಿಫ್ಟಿ ಮೀಟರ್ಸ್ ಇದ್ದಾಳೆ ಅವಳು. ಬೇಗ ಬರ್ತಾಳೋ ಇಲ್ಲ ಮಳೆ ಬಂದ್ಬಿಡ್ತದೋ, ಮಳೇಲಿ ನೆನ್ಕೊಂಡು ತಲಾಕೊಂಡ್ಬಿಡ್ತಾಳೋ ನನಗೆ ಅದು ನೋಡಿ ಕಾಣ್ತಾ, ಕ್ಲೌಡ್ ಕವರ್ ರೈಟಿಂದ ಕವರ್ ಆಗ್ತಿದೆ, ಕಾಣುತ್ತಾ? ಸಡನ್ ಅಂದರೆ ಸಡನ್ ನನಗೆ ಟೆನ್ಷನ್, ಮತ್ತೆ ಹೋಗ್ಬಿಡ್ತಾಳಲ್ಲ ಇದು ನನ್ನ ಚಿನ್ನ, ಇನ್ನೊಬ್ಳು ಮುಳುಗ್ಬಿಟ್ರೆ ನಾನು ಏನು ಮಾಡೋದು ಅಯ್ಯೋ ಅಂತ ನನ್ನ ಯೋಚನೆ. ನಾನು ಎಳ್ಕೊಂಬರಕ್ಕೆ ಫುಲ್ ಫಾಸ್ಟಾಗಿ ಕೇಳ್ತಾ ಇದ್ದೀನಿ. ಕೊನೆಗೆ ಸ್ಪೋರ್ಟ್ಸ್ ಮೋಡ್ ಹಾಕ್ಬಿಟ್ಟು ಎಳ್ಕೊಂಡು ಬರೋಣ ಅಂತ ಟ್ರೈ ಮಾಡಿದೆ. ಬಟ್ ಆಮೇಲೆ ಗುದ್ಕೊಂಡ್ಬಿಡ್ತಾಳೆ ಅಂತ ಗೊತ್ತು, ಯಾಕಂದ್ರೆ ಸ್ಪೋರ್ಟ್ಸ್ ಮೋಡಲ್ಲಿ ನಾನು ಇನ್ನೂ ಒಂದ್ಸಲ ಟ್ರೈ ಮಾಡಿಲ್ಲ, ಎಕ್ಸ್ಪೆರಿಮೆಂಟು ಮಾಡಿಲ್ಲ, ಆಯಿತಾ? ಎಳ್ಕೊಂಡು ಬರ್ತಾ ಇದ್ದೀನಿ, ಸ್ಟಾರ್ಟ್ ಆಯಿತು ಮಳೆ ಗೊತ್ತಾ. ಅಯ್ಯೋ ಬಂದ್ಬಿಡು ಚಿನ್ನ, ಬಂದ್ಬಿಡು ಚಿನ್ನ, ನೀನು ಇನ್ನೊಂದ್ಸಲ ಆರು ಸಲ ಬೇಕಾದ್ರೆ ನಾನು ಚಪ್ ನೀನು ಸೇವ್ ಮಾಡಿ ಇಟ್ಕೊತೀನಿ, ಬೇಕಾದ್ರೆ ಲಾಕರ್ಲಿ ಇಡ್ತೀನಿ ಅಂತ ನನ್ನ ಯೋಚನೆ. ಇಳಿಸೋದೊಳಗೆ ಟಕ್ಕನ್ ಸ್ಟಾರ್ಟ್ ಆಗಿಬಿಟ್ಲು. ಸ್ಟಾರ್ಟ್ ಆಗಿದೆ ಇಳ್ಕೊಂಡು, ಇದೇನು ಹೊಸ ಡ್ರೋನ್ ಅಲ್ವಾ, ಅದು ಪ್ಯಾಕಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಆಯಿತಾ? ಇಲ್ಲಿಂದ ನಾನು ನಿಮಗೆ ಕ್ಯಾರನ್ ವ್ಯೂ ಪಾಯಿಂಟ್ ಕರ್ಕೊಂಡು ಹೋಗ್ತೀನಿ, ಆಯಿತಾ? ಈ ಕ್ಯಾರನ್ ವ್ಯೂ ಪಾಯಿಂಟಲ್ಲಿ ನೀವು ನೋಡಿದ್ರೆ ಹೆಂಗಿದೆ ಗೊತ್ತಾ, ಈ ಫಸ್ಟ್ ಫುಟೇಜ್ ಸರಿ ಬರಲಿಲ್ಲ, ಆಯಿತಾ? ಅದು ಸ್ಮಾಲ್ ಐಲ್ಯಾಂಡ್, ನಾನು ನಡ್ಕೊಂಡು ಹೋದಾಗೆಲ್ಲ ತೋರಿಸಿದ್ದೆ ನಿಮಗೆ. ಇದು ಫಸ್ಟ್ ಬರೋದು ನಮ್ಮ ಹತ್ರ ಇರೋದಿಲ್ಲ ಬೀಚು, ಅದು ಕಾಟ.
ಅದ್ರ ಪಕ್ಕದಲ್ಲಿರೋದು ಕ್ಯಾರನು, ಅದ್ರ ಪಕ್ಕ ಇರೋದು ಪತಾಂಗ್ ಬೀಚು. ಅದು ದೊಡ್ಡ ಟವರ್ ಇದೆ ಗೊತ್ತಾ, ನಡ್ಕೊಂಡು ನಡ್ಕೊಂಡೆಲ್ಲ ತೋರಿಸಿದೆ ಗೊತ್ತಾ. ಅದೆಲ್ಲ ನೋಡಿಲ್ಲ ಅಂದರೆ it is your mistake. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ವ್ಯೂ ಸೂಪರ್ ಕಾಣಿಸುತ್ತೆ. ಇವಾಗ ಕಾಣುತ್ತಾ kata ಬೀಚ್ ಹೆಂಗಿದೆ ಅಂತ ಕಲರು. ಆ ಕಡೆ ನಮ್ಮ ಕ್ಯಾರೋನ್ ಬೀಚು ಉದ್ದ ಇದೆ ಇದು, ಅದ್ರ ಪಕ್ಕ ಪತಾಂಗ್ ಬೀಚು, ಆಯಿತಾ. It's beautiful. ಇನ್ನು ಮುಂದೆ ಬರ್ತಿದ್ದಂಗೆ you'll be able to see ಮೇಲೆ ಬೆಟ್ಟ ಅಂತ ಇರ್ತೀರ, ಅವಾಗ ನಿಮಗೆ nai haran ಬೀಚ್ ಮಾತ್ರ ಕಾಣುತ್ತೆ ನಿಮಗೆ. ಹೆಂಗೆ ಕಾಣುತ್ತೆ ನೋಡಿ ಸ್ವಾಮಿ. ಅದಕ್ಕಿಂತ ಇನ್ನು ಸ್ವಲ್ಪ ದೂರ ಬರ್ಬೇಕಷ್ಟೇ ನಿಮಗೆ ಪ್ರಥಮ್ ಕೇಪ್ ಅಂತ ಒಂದು ವ್ಯೂ ಪಾಯಿಂಟ್ ಇದೆ. ಇಲ್ಲೆಲ್ಲ ಬರ್ಬೇಕಾಗಿತ್ತು, ಎರಡೇ ಕಿಲೋಮೀಟರ್ ಇರ್ಬೋದು, ನಾವು ಎರಡೋ ಒಂದು ಕಿಲೋಮೀಟರ್ ಅಷ್ಟೇ ನೀವು ಇರೋ ಜಾಗದಿಂದ ನಾವು, ಆಯ್ತಾ. ಬರ್ಲಿಲ್ಲ, ಯಾಕಂದ್ರೆ ಬಂದಿದ್ದ ಪಾರ್ಟಿ ತುಂಬಾ ಇರಿಟೇಟಿಂಗ್ ಪಾರ್ಟಿ ಇತ್ತು, ಆಯ್ತಾ. ಸೊ ಇಲ್ಲೆಲ್ಲ ಬರಕ್ಕಾಗಿಲ್ಲ. ಬಂದಿದ್ದಿದ್ರೆ ಎಂತ ಜಾಗ ಸ್ವಾಮಿ, ಎಂತ ಜಾಗ ಸ್ವಾಮಿ. ನೋಡಿ, ಆ ಕಡೆ nai haran ಬೀಚ್ ಕಾಣುತ್ತೆ, ಆ ಕಡೆ ಅದ್ರ ಪಕ್ಕ ಇರೋದೇ ನಮ್ದು kata ಕ್ಯಾರನು ಎಲ್ಲ ಪತಾಂಗ್. ಏನ್ ಬ್ಯೂಟಿ ಇದೆ, ಅಪ್ಪ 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 ಹೇಳಕ್ಕಾಗಲ್ಲ ಸ್ವಾಮಿ, ಅಷ್ಟು ಬ್ಯೂ ಹೆಂಗಿದೆ ಫೋಟೋ ಗೀಟೋ ಹೊಡ್ಕೊಳಕ್ಕೆ, ಅಯ್ಯೋ ಸೂಪರ್. ನಿಜವಾಗ್ಲೂ ಹೇಳ್ತೀನಿ, it is beautiful, just beautiful, ಆಯ್ತಾ. ಸೊ it is basically ಒಂದು ಸೋಲ್ಜರ್ ಸತ್ತಿರಬೇಕು, ಆ ಒಂದು ಕಾರಣಕ್ಕೆ ಅವ್ರ ಹೆಸರಲ್ಲಿ ಇಟ್ಟಿದ್ದಾರೆ ಅನ್ಸುತ್ತೆ ಅನ್ಸುತ್ತೆ. ಯಾಕಂದ್ರೆ ಒಂದು ಸ್ಮಾರಕ ಇತ್ತು, ಅದನ್ನೆಲ್ಲ ನೋಡಕ್ ಹೋಗಿಲ್ಲ. ಈ ಬ್ಯೂಟಿನೇ ಫೋಟೋ ಹೊಡ್ಕೊಳ್ಳೋದು, ವಿಡಿಯೋ ಹೊಡ್ಕೊಳ್ಳೋದೆ. ಇಲ್ಲಿ ಡ್ರೋನ್ ಹಾರ್ಸೋಣ ಅಂದ್ರೆ ಮತ್ತಿರ್ಗ ಕ್ಲೌಡ್ ಎಲ್ಲ ಡಾರ್ಕ್ ಆಗಿಬಿಟ್ಟಿತ್ತು. ವೆದರ್ ನೋಡಿದೆ ಎಲ್ಲಿ ನಮ್ಮ ಗೂಗಲ್ ಮ್ಯಾಪಲ್ಲಿ, ಅಯ್ಯೋ ಹೊಡ್ಕೊಳ್ತಾಳೆ ಅಂತ ನೋಡಿ, ಎಲ್ಲೆಲ್ಲ ನಮ್ಮ ಆನೆಗಳವೆ, ಆಯ್ತಾ. ಅವಳು ಹೊಡ್ಕೊಂಡ್ರೆ ಮುಗೀತು ಕತೆ ನಮ್ಮದು, ಆಗಲ್ಲ. And lot of places to see. Rawai ಅಂತ ಒಂದು ಬೀಚ್ ಇದೆ, ಅದ್ರ ಪಕ್ಕ ಶಾಲೋಂಗ್ ಪಿಯರ್ ಅಂತಿದೆ, ಅದೆಲ್ಲ ನೋಡ್ಬೇಕಂತ ಇದೆ, ಆಯಿತಾ. ವೆದರ್ ಮಾತ್ರ ಚೇಂಜ್ ಆಗ್ತಾ ಇದೆ, ಅದು ಹಿಡ್ಕೊಂಡು ಬಿಟ್ರೆ ಎಷ್ಟೊತ್ತಂಗೆ ಹಿಡ್ಕೊಳ್ಳೋದು ಕೇಳೋಕ್ಕಾಗಲ್ಲ, ಆಯಿತಾ. ಬೇಕಾದ್ರೆ ಎಷ್ಟೊತ್ತು ಬೇಕಾದ್ರೆ ವೀಡಿಯೋ ಮಾಡೋದ್ರೆ ಮಾತಾಡ್ತೀನಿ, ಬಟ್ ಬ್ರೇಕ್ ಕೊಟ್ಬಿಟ್ರೆ ನನಗೆ ಮೂಡ್ ಹೋಗ್ಬಿಡ್ತದೆ, ಆಯಿತಾ. ಹೆಂಗಿದೆ ನೋಡಿ ಸ್ವಾಮಿ, ಹೆಂಗಿದೆ ನೋಡಿ. ಇವಾಗ ನಾನು ಕ್ಯಾಮ್ರಾದಲ್ಲೂ ತೋರಿಸ್ಬಿಡ್ತೀನಿ, ಮೊಬೈಲಲ್ಲಿ ನೋಡಿ ಹೆಂಗೆ ಕಾಣ್ತದೆ, ಹೆಂಗೆ ಕಾಣ್ತದೆ, ಬ್ಯೂಟಿಫುಲ್ ಯಾರ್. ಇವಾಗ ಇದ್ರು ಸ್ವಲ್ಪ ಇನ್ನೂ ಮೇಲೆ ಹೋಗ್ಬಿಟ್ಟು ಇನ್ನೊಂದು ತೋರಿಸ್ತೀನಿ ವ್ಯೂ ನೋಡಿ. ನೋಡಿ, ಆ ಕಡೆ nai haran ಬೀಚ್ ಕಾಣುತ್ತಾ, ತೋರಿಸ್ತೀನಿ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಸ್ವಲ್ಪ ಮೇಲೆ ಬಂದು ನೋಡಿದ್ರೆ ಕ್ಲೀನಾಗಿ ಐಲ್ಯಾಂಡೇ ಕಾಣ್ಬಿಡುತ್ತೆ ನಿಮಗೆ, ಕಾಣ್ತಾ? ಅಲ್ಲಿ ಎಂತ ಚಂದ ಸ್ವಾಮಿ. ಇನ್ನೊಂದು ಸ್ವಲ್ಪ ಮೇಲೆ ಬಂದರೆ ಇನ್ನೊಂದು ಆ ಕಡೆ ಎರಡು ಐಲ್ಯಾಂಡ್ ಇದಾವಲ್ಲಪ್ಪ, ಹಿಂಗಿದೆ. ಅಷ್ಟು ಬ್ಯೂಟಿಫುಲ್, ಅಷ್ಟು ಬ್ಯೂಟಿಫುಲ್. ನಿಮ್ಮ ಕಣ್ಣು ಆರಿಸ್ತೀನಿ ಅಂದರೆ ಅಲ್ಲಿಂದ ಗಾಡಿ ತಗೊಂಡು rawai ಕಡೆ ಹೋಗೋಣ ಅಂದ್ರೆ ಮಳೆ ಹೊಡಿಯೋಕೆ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಾಯ್ತು, ಆಯಿತಾ. ಹಂಗೆ ಸ್ಟಾರ್ಟ್ ಆಗ್ತಿದ್ದಂಗೆ ಈ ವ್ಯೂ ಬರ್ತದೆ. ಅಮ್ಮ ಅಮ್ಮ rawai, ನಿಜವಾಗ್ಲೂ ಹೇಳ್ತೀನಿ, rawai ಬೀಚ್ ಮಾತ್ರ ಮಿಸ್ ಮಾಡಬೇಡಿ ನೀವು. ಒಂದು ಸರ್ಕಲ್ ಹೊಡೆದ್ಬಿಡಿ ನೀವು, ಆಯಿತಾ. ಸೂಪರ್ rawai ಬೀಚ್ ನೋಡಿ ಹೆಂಗಿದೆ. ಇಷ್ಟೊತ್ತು ಮಳೆ ಹೊಡಿತು, ಆಯಿತಾ, ಸ್ವಲ್ಪ ಬಿಟ್ಟಿದೆ, ಬಟ್ ಏನು ಮಾಡ್ಕೊಳಕ್ಕಾಗಲ್ಲ. ಸೊ ವಾಪಸ್ ಬರ್ತಾ ನಮ್ಮ ಕ್ಯಾರನ್ ಬೀಚ್ ನೋಡಿದ್ರೆ ಆ ಕಡೆ ಕ್ಲೌಡ್ಸ್ ಡಾರ್ಕ್ ಆಗಿಬಿಟ್ಟಿದೆ. ಇವಾಗ ನೋಡಿ ಹೆಂಗೆ ಕಾಣ್ತಾ ಇದೆ ಇದು, ಬ್ಯೂಟಿಫುಲ್ನು. ಬರ್ಲಾ?